ಸುರಭಿ ಅವರೇ, ಐವನ್ ಸರ್ ಹೇಳಿದ್ ಕೇಳಿಸ್ಕೊಂಡಿದ್ದೀರಿ. ಅಲ್ಲಿ ಅಧಿಕಾರಿಗಳ ಜವಾಬ್ದಾರಿ ಆಗಿತ್ತು, ಸರ್ಕಾರಿ ಕಾರ್ಯಕ್ರಮ, ಅಲ್ಲಿ ಪ್ರೋಟೋಕಾಲ್ ಉಲ್ಲಂಘನೆ ಆಗಿದೆ. ಗವರ್ನರ್ ಅವ್ರು ಹೋದ ಸಂದರ್ಭದಲ್ಲೂ ಕೂಡ, ಅಂದ್ರೆ ಕಾರ್ಯಕ್ರಮ ಮುಗಿಸ್ ಹೋಗೋ ಸಂದರ್ಭದಲ್ಲೂ ಕೂಡ ಶಿಷ್ಟಾಚಾರದ ಉಲ್ಲಂಘನೆ ಆಗಿದೆ. ನಾವು ಬರೋಣ, ಚಿನ್ನಸ್ವಾಮಿ ಸ್ಟೇಡಿಯಂ ವಿಚಾರಕ್ಕೆ ಬರೋಣ. ಬಟ್ ವಿಧಾನಸೌಧದ ಆವರಣದಲ್ಲಿ ನಡೆದ ಕಾರ್ಯಕ್ರಮ ಕೂಡ ವಾಸ್ not under rules. ಅಲ್ಲೂ ಕೂಡ ಕೆಲವೊಂದಷ್ಟು ವೈಲೇಷನ್ಗಳಾಗಿದೆ.
ಅಲ್ಲ, ನನಗೆ ಇದು ಐವನ್ ಸರ್ಗೆ ಒಂದು ಪ್ರಶ್ನೆ ಇದೆ, ಮೂರು ಪ್ರಶ್ನೆ ಆಕ್ಚುಲಿ. ಡಿಸಿಪಿ ಅವರು ಬರ್ದಿರುವಂತಹ ಲೆಟರ್ನಲ್ಲಿ ಈ ಒಂದು ವಿಧಾನಸೌಧದ ಕಾರ್ಯಕ್ರಮ ಮಾಡೋದು ಬೇಡ, ಲಕ್ಷಾಂತರ ಜನ ಬರ್ತಾರೆ, ನಮ್ಗೆ ಆ ಬಂದೋಬಸ್ತ್ ಮಾಡೋದಕ್ಕೆ ಒಂದು ಪ್ರಿಪರೇಷನ್ ಇಲ್ಲ ಅಂದಿದ್ದು ನಿಜಾನೋ ಇಲ್ವೋ, ಅದನ್ನ ಯಾಕೆ ನೀವು ಮೀರಿ ಈ ಒಂದು ಡಿಸಿಷನ್ ಮಾಡಿದೀರಾ ಅನ್ನೋದು ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ಇಂತಹ ಒಂದು ಸಂದರ್ಭದಲ್ಲಿ ಎರಡೆರಡು ಕಾರ್ಯಕ್ರಮ ನಡೀತಿರ್ಬೇಕಾದಾಗ ಮೊದಲು ಡಿ ಸಿ ಎಂ ಅವ್ರು ಬಂದು ಹೇಳಿದ್ರು ಐದ್ ಸಾವಿರ ಜನ ಪೊಲೀಸ್ ಸಿಬ್ಬಂದಿಗಳಿದ್ರು ಅಂತ. ವಿಧಾನಸೌಧದಲ್ಲಿ ಎಷ್ಟು ಸಿಬ್ಬಂದಿಗಳಿದ್ರು, ಚಿನ್ನಸ್ವಾಮಿಲಿ ಎಷ್ಟು ಸಿಬ್ಬಂದಿಗಳಿದ್ರು? ನೀವು ವಿಧಾನಸೌಧದಲ್ಲಿ ಏನು ಆಗ್ಲಿಲ್ಲ ಏನು ಆಗ್ಲಿಲ್ಲ ಅಂತ ಹೇಳ್ತಿರಲ್ಲ, ಪೊಲೀಸ್ ಅವರು ಜಾಸ್ತಿ ವಿಧಾನಸೌಧದ ಫೋಕಸ್ ಮಾಡಿದ್ರಿಂದಾನೇ ಚಿನ್ನಸ್ವಾಮಿಯಲ್ಲಿ ಕಡಿಮೆ ಆಯ್ತಾ? ಮೂರನೇ ಬಹಳ ಮುಖ್ಯವಾದಂತಹ ಪ್ರಶ್ನೆ, ವಿಧಾನಸೌಧದ ಮೆಟ್ಟಿಲಿನಲ್ಲಿ ಕಾರ್ಯಕ್ರಮ ಮಾಡಿದಾಗ ಮುಖ್ಯಮಂತ್ರಿಗಳ ಮೊಮ್ಮಗ, ಬೇರೆಯವರು ಬೇರೆಯವರು ಇತರರ ಮಿನಿಸ್ಟರ್ ಮಕ್ಕಳು ಮೊಮ್ಮಕ್ಕಳು ಬಂದಿದ್ದು ನಿಜಾನೂ ಇಲ್ವೋ? ಇದು ಸರ್ಕಾರದ ಕಾರ್ಯಕ್ರಮನ, ಜನಪರವಾಗಿರುವಂತಹ ಕಾರ್ಯಕ್ರಮನೋ, ಅಥವಾ ಜನರನ್ನ ನೋಡಿದ್ರೆ ನೀವು ವಿಧಾನಸೌಧದಲ್ಲಿ ಆ ಬ್ಯಾರಿಕೇಡ್ ಹಿಂದೆ ಮಹಿಳೆಯರು, ಚಿಕ್ಕ ಮಕ್ಕಳು ಎಲ್ಲರೂ ಒಂಥರ ಕಂಪ್ಲೀಟ್ ಆಗಿ ಅಲ್ಲಿ ಆ ಒಂದು ಚಿಕ್ಕ ಜಾಗದಲ್ಲಿ ಹರ್ಡಲಾಗಿದ್ರು ಹೊರತು ಇವರೆಲ್ಲರೂ ಸ್ಟೇಜ್ ಮೇಲಿದ್ರು. ಇದನ್ನ ಯಾರು ಅಪ್ರೂವ್ ಮಾಡಿದ್ರು? ನೀವು ಚೀಫ್ ಸೆಕ್ರೆಟರಿ ಅವರನ್ನ ಯಾಕೆ ಅವರು ಅಷ್ಟು ರಿಸೈನ್ ಮಾಡಬಾರ್ದು, ಸಸ್ಪೆಂಡ್ ಮಾಡಬಾರ್ದು? ಇದು ಯಾವ ತರ ಅಂದ್ರೆ, ಐವನ್ ಡಿಸೋಜಾ ಸರ್ ಅವರೇ, ದಯವಿಟ್ಟು ನಾನು ಚಿಕ್ಕೋಳಿದ್ದೀನಿ, ನಾನು ಪ್ರಶ್ನೆ ಕೇಳಬೇಕಾದ್ರೆ ಯಾಕೆ ನೀವು ಚೀಫ್ ಸೆಕ್ರೆಟರಿ ಅವ್ರನ್ನ ಬೇಡ ಬೇಡ ಸಸ್ಪೆಂಡ್ ಮಾಡಬೇಡ ಅಂತ ಹೇಳ್ತೀರಾ? ಅವರು ಡಿಸಿಷನ್ ಮೇಕರು, ಡೆಲಿಗೇಟ್ ಮಾಡ್ಬಿಟ್ರು ಬೇರೆಯವರು, ಅವ್ರು ಸರಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ಡಿಸಿಷನ್ ಯಾರು ಮಾಡಿದ್ದು? ನೀವ್ ಯಾಕೆ ಅವ್ರನ್ನ ಇಷ್ಟೊಂದು ಪ್ರೊಟೆಕ್ಟ್ ಮಾಡ್ತಿದ್ದೀರಾ ಅಂದ್ರೆ, ಚೀಫ್ ಸೆಕ್ರೆಟರಿ ಅವರು ಕಲ್ಪಬಲ್ ಇದ್ರೆ ಚೀಫ್ ಮಿನಿಸ್ಟರ್ ಕಲ್ಪಬಿಲಿಟಿನೂ ಮುಂದೆ ಬರುತ್ತೆ, ಅದಕ್ಕೆ ನೀವು ಪ್ರೊಟೆಕ್ಟ್ ಮಾಡ್ತಾ ಇರೋದಂತ ದಯವಿಟ್ಟು ಒಪ್ಕೊಳ್ಳಿ. ಯಾಕೆ ನೀವು ಇವಾಗ ಯಾವ ಒಂದು ಕಮಿಷನರ್ ಲೆವೆಲ್ ಅಲ್ಲಿ ಡಿಸಿಷನ್ ಮೇಕಿಂಗ್ ಮಾಡೋದು? ಹಾಗಾದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ನ, ಪೊಲೀಸ್ ಇನ್ಸ್ಪೆಕ್ಟರ್ ಯಾರು ಅಲ್ಲಿ ಕೂತಿದ್ರು ಅವ್ರನ್ನ ನೀವು ಸಸ್ಪೆಂಡ್ ಮಾಡಿದೀರಾ ಮಾಡಿದಿರಾ?
ಈಗ
Hmm hmm
ಪೊಲೀಸ್ ನಲ್ಲಿ ನೀವು ಯಾರು ಸಸ್ಪೆಂಡ್ ಮಾಡಿರೋ decision ಮೇಕರ್ನ?
For the first time in the history ಕಮಿಷನರ್ನೇ suspend ಮಾಡ್ಬಿಟ್ರು. ಅವರು ಅಧಿಕಾರವನ್ನು ಡಿಸ್ಟ್ರಿಬ್ಯೂಟ್ ಮಾಡಿರ್ತಾರಲ್ಲ, ಜವಾಬ್ದಾರಿ ಡಿಸ್ಟ್ರಿಬ್ಯೂಟ್ ಮಾಡಿರ್ತಾರಲ್ಲ, ಕಮಿಷನರ್ನ ನೀವು ಸಸ್ಪೆಂಡ್ ಮಾಡ್ತೀರಿ, ಸಿ ಎಸ್ ಮಾತ್ರ ಜವಾಬ್ದಾರಿ ಡಿಸ್ಟ್ರಿಬ್ಯೂಟ್ ಮಾಡಿದ್ರು, ಇದು ಹೆಂಗ್ ಸರಿ ಅಂತ ಹೇಳಿ ಸುರ್ಭಿ ಅವ್ರು ಪ್ರಶ್ನೆ ಕೇಳ್ತಿದ್ದಾರೆ. ಐವಾನ್ ಸರ್.
ಈಗ ಮೇಡಮ್ ಅವರು ಅವರು ಕೇಳಿದ ಪ್ರಶ್ನೆಗಳಿಗೆ ಎಲ್ಲರೂ ಉತ್ತರ ಕೊಡ್ಲಿಕ್ಕೋಸ್ಕರನೇ ಇವತ್ತು ಜಸ್ಟಿಸ್ ಮೈಕಲ್ ಸಲ್ಡಾನ್ ಅವರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನ ನೇಮಕ ಮಾಡಿದ್ದೇವೆ. ನಿಮ್ಮಂತವರ ಪ್ರಶ್ನೆಗಳು ಅನೇಕ ನಮ್ಮಲ್ಲಿಯೂ ಇದೆ. ಗವರ್ನರ್ ಅಲ್ಲಿ ಹೇಗೆ ಬಂದರು, ಯಾಕಾಗಿ ಹೋದರು? ಬಿಜೆಪಿ ಅವರು ಹೇಳಿದ್ರು ಅವರಿಗೆ ಓಪನ್ ಏನು ಜೀಪ್ನಲ್ಲಿ ಕರ್ಕೊಂಡೋಗಿ ಪ್ರೊಸೆಷನ್ ಮಾಡಬೇಕು ಅಂತ ಹೇಳುವಂತದ್ದು ಟ್ವೀಟ್ ಮಾಡಿರ್ತಕ್ಕಂಥದ್ದು ದಾಖಲೆಗಳು ನನ್ನಲ್ಲಿ ಇದ್ದಾವೆ.
ನಾನು ಇದನ್ ಈ ವಿಷಯದ ಬಗ್ಗೆ ಹೇಳ್ತೀನಿ, ಮಾತಾಡ್ತೀನಿ ಈ ವಿಷಯದ ಬಗ್ಗೆ ಗಟ್ಟಿಯಾಗಿ ಹೇಳ್ತೀನಿ.
ಎಲ್ಲರೂ ಆದ ಮೇಲೆ ಏನಾದ್ರೂ ಒಂದು ಸ್ವಲ್ಪ ಪೋಸ್ಟ್ಪೋನ್ ಮಾಡತಕ್ಕಂತ ವಿಚಾರವನ್ನು ನಾವು ಇವತ್ತು ಮಾತಾಡಬಹುದು.
ಇನ್ನೊಂದು ಬಾರಿ ಪರೇಡ್ ಬೇರೆ ಬೇರೆ ಸಿಟಿನಲ್ಲಿ ಮಾಡಿದಂತಹ ಓಪನ್ ಪರೇಡ್ ಮಾಡಿದಿದ್ರೆ ಜನ ಸ್ಪ್ಲಿಟ್ ಆಗ್ತಾ ಇದ್ರು.
ಆದರೆ ಒಂದು ಮಾತು ಹೇಳ್ತೇನೆ, ಸರ್ಕಾರ ಎಲ್ಲಿ ಕಾರ್ಯಕ್ರಮ ಆರ್ಗನೈಸ್ ಮಾಡಿತ್ತು, ಸರ ಸರ್ಕಾರ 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 ಎಲ್ಲಿ ಯಾವಾಗ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿತ್ತು, ಸರ್ಕಾರದ ಕಾರ್ಯಕ್ರಮದಲ್ಲಿ ಯಾವುದೇ ತೊಂದರೆಗಳು ಆಗ್ಲಿಲ್ಲ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ಲಿಲ್ಲ,
ನೀವು ಒಂದೇ ಕಡೆ ಮಾಡಿ ಕೂರ್ಸಿದ್ರಿ ಎಲ್ಲಾರ್ನು. ನಾವ್ ಹೇಳಿಲ್ಲ ಇವತ್ತೇ ಮಾಡಿ ಅಂತ, ಆರಾಮಾಗಿ ಟೈಮ್ ತಗೊಂಡು ಪ್ರಿಪೇರ್ ಮಾಡ್ಕೊಂಡ್ ಮಾಡಿ ಅಂತ ಹೇಳಿದ್ದು. ಅದನ್ ಮರ್ತು ಬಿಟ್ರ ನೀವು? ಅದನ್ ಮರ್ತು ಬಿಟ್ರ?
ಹ್ಮ್
ಲೋಪದೋಷಗಳು ಆಗ್ಲಿಲ್ಲ.
ಇವತ್ತೇ ಮಾಡ್ಬೇಕು, ತಕ್ಷಣ ಮಾಡ್ಬೇಕು ಅಂದದ್ದು ಯಾರ್ದು ಒತ್ತಾಯಕ್ಕೆ?
ಬಿಜೆಪಿಯ ಬಿಜೆಪಿಯ ನಾಯಕರುಗಳೇ ಇವತ್ತು ನೀವು ರಾಜಕೀಯ ಮಾಡ್ತಾ ಇದ್ದೀರಿ.
ಇದು
ನೀವು ಒಂದು
ಆಯ್ತು ಆಯ್ತು
ಪ್ರಶ್ನೆಗಳು ಕೇಳೋದು
ನೀವು ಒಂದು ಕ್ರಿಕೆಟ್ ಟೀಮ್ ಗೆದ್ದು
ಆಯ್ತು ಒಂದ್ ಒಂದ್ ಕೆಲ್ಸ
ರಾಜಕೀಯ ಅಲ್ಲ ಸರ್.
ಬಂದಾಗ ಅವರಿಗೆ
ಒಂದ್ ಕೆಲ್ಸ ಒಂದ್ ಕೆಲ್ಸ
ಹನ್ನೊಂದು ಜನ ಯುವಕರು ಯುವತಿಯರು ಸತ್ತಿರೋದ್ರಲ್ಲಿ
ಸನ್ಮಾನ ಮಾಡಬೇಕಂತೇಳಿ ಬಿಜೆಪಿ ನಾಯಕರು ಹೇಳಿಲ್ವಾ?
ಒಂದ್ ಕೆಲ್ಸ ಮಾಡೋಣ.
ಪ್ರಶ್ನೆ ಕೇಳಲಿಲ್ಲ ಅಂದ್ರೆ ನಾವು ಸರಿಯಾದ ವಿಪಕ್ಷ ಅಲ್ಲ ಅಂತ ಹೇಳ್ತೀರಾ ನೀವೇ ನೀವೇ.
ನೀವೇನೋ ವಿರೋಧ ಮಾಡಿದಿರಾ? ನೀವೇನಾದ್ರು ಮಾಡಿದ್ದು ತಪ್ಪು ಅಂತ ಹೇಳಿದಿರಾ?
ಆಯ್ತು ಆಯ್ತು ಐವನ್ ಸರ್, ನಮ್ ಜೊತೆಯಲ್ಲಿ ವಕೀಲರಿದ್ದಾರೆ, ನಮ್ ಜೊತೆಯಲ್ಲಿ ವಕೀಲರಿದ್ದಾರೆ ಐವನ್ ಸರ್,
ಏನಾದ್ರೂ ತೊಂದರೆಗಳಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಆದ್ರೆ ಅದನ್ನ ಇಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದೀರಿ.
ಇದು
ಲೋಹಿತ್ ಲೋಹಿತ್ ಸರ್ ಒಂದೇ
ಇದನ್ನ ರಾಜಕೀಯ
ರಾಜಕೀಯ
ಸುರ್ಬಿ
ಮಾಡಬೇಡಿ.
ಮಾಡೋದಲ್ಲ.
ಇದು ರಾಜಕೀಯ ಮಾಡ್ತಕ್ಕಂಥ ವಿಚಾರಗಳಲ್ಲ.
ಸುರ್ಬಿ ಸುರ್ಬಿ ಒಂದೇ ನಿಮಿಷ ಒಂದೇ ನಿಮಿಷ ಐವನ್ ಸರ್ ಐವನ್ ಸರ್ ಒಂದೇ ಗಳಿಗೆ.
ಅದು ಕ್ರಿಕೆಟ್ ಟೀಮ್ ಗೆದ್ದು ಬಂದಾಗ ಅವಾಗ ಸನ್ಮಾನ ಮಾಡ್ಬೇಕಂತ ಕಾರ್ಯಕ್ರಮವೇ ಹೊರತು ರಾಜಕೀಯವಾಗಿ ಬಿಜೆಪಿ ಅವರಿಗೆ ಇದು ರಾಜಕೀಯ ಮಾಡ್ತಕ್ಕಂಥ ವೇದಿಕೆ ಅಲ್ಲ.
ಲೋಹಿತ್ ಸರ್, ಇವಾಗ ಐವಾನ್ ಸರ್ ಅವ್ರು ಹೇಳಿದ ಮಾತನ್ನೇ ಕೇಳಿಸ್ಕೊಳ್ಳೋಣ. ಐವಾನ್ ಸರ್, ನಿಮ್ಮದೇ ಮಾತಿನ ಪ್ರಶ್ನೆ ಕೇಳ್ತಿದ್ದೀನಿ. ಐವಾನ್ ಸರ್, ನಿಮ್ಮದೇ ಮಾತಿನ ಪ್ರಶ್ನೆ ಕೇಳ್ತಿದ್ದೀನಿ.
ನೀವು
ಬೇಡ, ಈ
ಇನ್ನೊಂದು ಬಾರಿ
ಸ್ವಲ್ಪ ಜಾಗೃತಿ ವಹಿಸ್ಕೊಳ್ಬೇಕು.
ವಿಚಾರದಲ್ಲೂ ತೂತು ಮೇಮೆ ಬೇಡ, ಈ ವಿಚಾರದಲ್ಲೂ ಕೂಡ ತೂತು ಮೇಮೆ ಬೇಡ. One after other.
Yes ma'am, ಕೇಳಿ.
Ivan sir, ಒಂದೇ ನೀವೇ ಹೇಳಿದ ಮಾತು, ನೀವೇ ಹೇಳಿದ ಮಾತು.
ಕರ್ನಾಟಕ ರಾಜ್ಯದಲ್ಲಿ ತುರ್ತು ಪರಿಸ್ಥಿತಿ, ಪ್ರಶ್ನೆ ಕೇಳೋದು ರಾಜಕೀಯ ಮಾಡೋದು ಅಂತೀರಾ?
Surabhi please, Surabhi please, Surabhi please. Lohith sir ಇದ್ದಾರೆ. ಲೋಹಿತ್ ಸರ್, ಇವಾಗ ಐವಾನ್ ಸರ್ ಅವರೇ ಹೇಳಿದ್ದ ಮಾತಿನಿಂದ ನಾನು ಪ್ರಶ್ನೆಯನ್ನು ಎಕ್ಸ್ಟ್ರಾಕ್ಟ್ ಮಾಡಿ ನಿಮಗೆ ಕೇಳ್ತಿದ್ದೀನಿ. ಸಿ ಎಸ್ ಅವ್ರ ಮೇಲೆ ಕ್ರಮ ಆಗ್ಬೇಕಾ, ಡಿಪಿಆರ್ ಕಾರ್ಯದರ್ಶಿ ಮೇಲೆ ಕ್ರಮ ಆಗ್ಬೇಕಾ? ನಾವು ನ್ಯಾಯಮೂರ್ತಿಗಳು ಅವರ ನೇತೃತ್ವದಲ್ಲಿ ಆಗಿರೋ ಆಯೋಗ ರಿಪೋರ್ಟ್ ಕೊಟ್ಟ ಮೇಲೆ ನಾವು ಆಕ್ಷನ್ ತಗೊಳ್ತೀವಿ ಅನ್ನೋ ಸರ್ಕಾರ ಪೊಲೀಸ್ ಇಲಾಖೆ ಮೇಲೆ ಕ್ರಮ ಕೈಗೊಳ್ಳುವಾಗ ಐದೈದು ಮಂದಿ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡುವಾಗ ಯಾಕಿರ್ಲಿಲ್ಲ? ಇದು ಅಲ್ಲಿ ಅಪ್ಲೈ ಆಗೋದಿಲ್ವೋ?
ಎಸ್, ತಮ್ಗೆಲ್ಲ ಗೊತ್ತಿರೋ ಹಾಗೆ ಮೊದಲು ಪಿ I L ಹಾಕಿದ್ ನಾನೇ ಬೆಳಗ್ಗೆ ಹತ್ತುವರೆಗೆ. ಆಮೇಲೆ ಹೈಕೋರ್ಟ್ ಸುಮೋಟೋ ಕೇಸ್ನ ತಗೊಳುತ್ತೆ. ನನ್ನ ಪ್ರೇಯರ್ ಏನಾಗಿತ್ತು ಅಂದ್ರೆ ಜಸ್ಟಿಸ್ ಕಡೆಯಿಂದನೇ ಒಂದು ಎಂಕ್ವೈರಿ ಆಗಬೇಕು ಅಂತ ಹೇಳ್ತಿದ್ದೆ. ಇವಾಗ ಹೈಕೋ ಅದು ಸರ್ಕಾರನೇ ಮಾಡಿದೆ. ಮತ್ತೆ ಕೆ ಎಸ್ ಸಿ ಎ ಮೇಲೆ ಕೂಡ ಆಕ್ಷನ್ ಆಗಬೇಕು, ಎಫ್ I R ಆಗಬೇಕಾಗಿತ್ತು, ಅದನ್ನು ಕೂಡ ಆಗಿದೆ. ಆದ್ರೆ ಐವಾನ್ ಸರ್ ಹೇಳ್ತಿರುವಂತ ಒಂದು ಮಾತು, ಎರಡು ಮಾತು, ಸಿ siddaramaiah ಹೇಳ್ತಿರೋದು ಯಾಕೆ ಮಾತನ್ನ ಅದನ್ನ ನಾನು ಹೈಲೈಟ್ ಮಾಡಕ್ ಹೇಳ್ತೀನಿ. ಕಾನೂನು ಉಲ್ಲಂಘನೆ ವಿಧಾನಸೌಧದ ಮುಂದೆ ಆಗಿಲ್ಲ ಅಂತ ಹೇಳ್ತಿದ್ದಾರೆ.
ಹ್ಮ್
ಜನರು ಮರದ ಮೇಲೆ ಹತ್ ಕುಂತಿರ್ತಾರಲ್ಲ, ಕಾನೂನು ಉಲ್ಲಂಘನೆ ಅಲ್ವಾ?
ಹ್ಮ್
ಜನರು ಕಾಂಪೌಂಡ್ ಇಂದ ಎಗ್ರು ಬೀಳ್ತಾ ಇರ್ತಾರಲ್ಲ, ಅದು ಕಾನೂನು ಉಲ್ಲಂಘನೆ ಅಲ್ವಾ? It's an ಕಾನೂನು ಉಲ್ಲಂಘನೆ ಅಲ್ವಾ? ಅಥವಾ ಜನರು ಗೇಟ್ಗಳನ್ನ ತೆಳ್ಳುವಂಥದ್ದು, ಗುಂಪು ಘರ್ಷಣೆಯಲ್ಲಿ ಬರುವಂತದ್ದು, ಟ್ರಾಫಿಕ್ಗಳು ಜಾಮ್ ಆಗುವಂಥದ್ದು, ಇವೆಲ್ಲವೂ ಏನು? ಇವೆಲ್ಲ ವೈಲೇಷನ್ ಆಫ್ ಲಾ ಅಲ್ವಾ?
ಹ್ಮ್ ಅಂದ್ರೆ ಪ್ರಾಣ ಹೋದ್ರೆ ಮಾತ್ರ ಕಾನೂನು ಉಲ್ಲಂಘನೆ ಅನ್ನೋ ರೀತಿ.
ಎರಡನೇದು, ಮತ್ತೆ ಬಹು ತುಂಬಾ ಇಂಪಾರ್ಟೆಂಟ್ ಕ್ವಶನ್ ನಾನು ಕೇಳಬೇಕಾಗಿರೋ siddaramaiah ಅವರು ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾಡಿದಂತ ಮಾತು ಏನಂದ್ರೆ, ನಾನು ಪೊಲೀಸರನ್ನೆಲ್ಲ ಸಸ್ಪೆಂಡ್ ಮಾಡಿದೀನಿ ಅಂತ ಹೇಳ್ತಾರೆ. ನನಗೆ ಮೂರುವರೆ ಆಗಿರುವಂತ ವಿಷಯ ನನಗೆ ಐದು ಗಂಟೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ನಾನು ಹೇಳ್ತಿದ್ದೀನಿ, ಇದು ಕೋರ್ಟಲ್ಲಿ ಹೇಳುವಂತ ಮಾತು. ಪೊಲೀಸರನ್ನ ಪೊಲೀಸ್ ರಿಪೋರ್ಟ್ ಮಾಡೋದು ಹೋಮ್ ಡಿಪಾರ್ಟ್ಮೆಂಟ್ಗೆ, ಸಿಎಂ ಅವ್ರಿಗೆ ರಿಪೋರ್ಟ್ ಮಾಡಬೇಕಾಗಿರೋದು ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಅವರು.
ಹ್ಮ್ ಹ್ಮ್
ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಅವ್ರನ್ನ ನೀವು ಏನ್ ಆಕ್ಷನ್ ತಗೊಂಡ್ರಿ, ಯಾಕೆ ತಗೊಂಡ್ರಿ ಅಂತ ನಾನು ಅದನ್ನ ಉತ್ತರ ಹೇಳ್ತೀನಿ. ಯಾಕೆಂದ್ರೆ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಅವರಿಗೆ ಎರಡು ಕಾನ್ಕರೆಂಟ್ ಜುರಿಸ್ಡಿಕ್ಷನ್ ಕೊಡ್ತೀರಿ. ಒಂದು ವಾರ್ತಾ ಇಲಾಖೆಯನ್ನು ಕೊಡ್ತೀರಿ, ಎರಡನೇದು ಇಂಟೆಲಿಜೆನ್ಸಿನ ಕೊಡ್ತೀರಿ. ನೀವು ವಾರ್ತಾ ಇಲಾಖೆಯವ್ರನ್ನ ಅಲ್ಲೇ ಉಳಿಸಿ ಇಂಟೆಲಿಜೆನ್ಸಿ ಅವ್ರನ್ನ ಕಿತ್ತಾಕ್ತೀರಿ, ಅವ್ರನ್ನ ಮಾತ್ರ ಸಸ್ಪೆನ್ಷನ್ ತಗೊಳ್ಳಲ್ಲ.
ಇದಕ್ಕೆ ಸಪರೇಟ್ ಇದಕ್ಕೆ ಸಪರೇಟ್ ಚರ್ಚೆ ಇದೆ.
ಯಾಕೆ ಅಂದ್ರೆ ನಿಂಬಾಳ್ಕರ್ ಅವರ ಹೆಂಡತಿ ಮಡತಿ ಅವರು ಎಂ ಎಲ್ ಎ ಆಗಿರ್ತಾರೆ ಕಾಂಗ್ರೆಸ್ನಲ್ಲಿ, ಮಾಜಿ, ಹೌದು ಮಾಜಿ, she's she's very close to Congress, political ಕೊಟ್ಟಿದ್ದೀರಿ.
ಮಾಜಿ. ಹಾ ಇಲ್ಲ, ಇದು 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 ನನ್ಗೆ ಡೀಟೇಲ್ ನನ್ನ ನೆಕ್ಸ್ಟ್ ಬ್ರೇಕಿಂಗ್ ನೀವು ಇವಾಗ್ಲೇನೆ ಕ್ಲೂ ಕೊಡ್ತಾ ಇದ್ದೀರಿ, ಇದನ್ನ ಇನ್ ಡೀಟೇಲ್ ಆಗಿ ಚರ್ಚೆ ಮಾಡಬೇಕು. ಈಗ ಒಂದು ಕ್ವಿಕ್ ಬ್ರೇಕ್ ಹೋಗ್ಬೇಕು. ಬ್ರೇಕ್ ಇಂದ ಬಂದ್ಮೇಲೆ ನಾನು ಜೆಡಿಎಸ್ ವಕ್ತಾರರಾದ ಮಹೇಶ್ ಅವ್ರನ್ನ ಕೇಳ್ತೀನಿ. ಆಯ್ತಪ್ಪ, ನಮ್ಗೆ ಈ ಸಾಮಾನ್ಯ ಜನರಿಗೆ, ಅದರಲ್ಲೂ ಹನ್ನೊಂದು ಮಂದಿ ಅಮಾಯಕರನ್ನ ಕಳ್ಕೊಂಡ ಕುಟುಂಬಸ್ಥರಿಗೆ ನಿಮ್ ಈ ಪ್ರೋಟೋಕಾಲ್ ಗೊತ್ತಿಲ್ಲ, ಯಾರ್ ಯಾರ್ ಅಂಡರಲ್ಲಿ ಬರ್ತಾರೆ, ಯಾರ ಅಧಿಕಾರ ಎಷ್ಟು, ಯಾರ ಅಧಿಕಾರ ಮೀರ್ ವರ್ತಿಸಿದ್ದಾರೆ, ಇವೆಲ್ಲ ದೊಡ್ಡ ದೊಡ್ಡ ಲೆಕ್ಕಾಚಾರ ಗೊತ್ತಾಗೋದಿಲ್ಲ. ಕಾಮನ್ ಸೆನ್ಸ್, ಇಡೀ ರಾಜ್ಯದ ಜವಾಬ್ದಾರಿ ಯಾರ ಕೈಲಿದೆ? ಕಾಂಗ್ರೆಸ್ ಸರ್ಕಾರದ ಕೈಲಿ ಕೊಟ್ಟಿದ್ದೀವಿ. ಕಾಂಗ್ರೆಸ್ ಸರ್ಕಾರದ ಕೈಯಲ್ಲೇ ಚಿನ್ನಸ್ವಾಮಿ ಸ್ಟೇಡಿಯಂನ ಜವಾಬ್ದಾರಿ ಕೂಡ ಇದೆ. ಕಾಂಗ್ರೆಸ್ ಸರ್ಕಾರದ ಕೈಯಲ್ಲೇ ನೀವು ವಿಧಾನಸೌಧದ ಮೆಟ್ಟಿಲ್ ಕೂಡ ಇದೆ. ವಿಧಾನಸೌಧದ ಮೆಟ್ಟಿಲ್ ಮಾತ್ರ ನಮ್ ವ್ಯಾಪ್ತಿಗೆ ಬರುತ್ತೆ, ಚಿನ್ನಸ್ವಾಮಿ ಸ್ಟೇಡಿಯಂ ನಮ್ ವ್ಯಾಪ್ತಿಗೆ ಬರಲ್ಲ. ಹಂಗಾದ್ರೆ ಅದೇನ್ ಚೆನ್ನೈಯಲ್ಲಿದೆಯಾ? ಚಿನ್ನಸ್ವಾಮಿ ಕ್ರೀಡಾಂಗಣ ಹಂಗಾದ್ರೆ ಆಂಧ್ರ ಪ್ರದೇಶದಲ್ಲಿ ಇದೆಯಾ? ಪ್ರಶ್ನೆ ಯಾರನ್ ಮಾಡ್ಬೇಕು ಜನ? ಇದೇ ಕಾಂಗ್ರೆಸ್ ಸರ್ಕಾರವನ್ನಲ್ವಾ?
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲೇ ಹಾಳಾಗೋದ್ರು, ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮ್ಯಾಲೆ, ನೀ ಭಾರಿ ಐಟ್ ಆದಲ್ಲ ಮಾರ. ಈಗ
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ, ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀನಿ ರಜಾ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.